ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸುಚಿತ್ ರೆಡ್ಡಿ ಅಂತ, Managing Director, Sujani Mother and Child Care Hospital. So ಎಲ್ಲರಿಗೂ ಗೊತ್ತಿರೋ ಹಾಗೆ ಇತ್ತೀಚೆಗೆ ಒಂದು ತಿಂಗಳು 2 ತಿಂಗಳಿಂದ ಕಲಬುರಗಿಯಲ್ಲಿ ತುಂಬ ಚಳಿ ಶುರು ಆಗಿಬಿಟ್ಟಿದೆ. ಸಡನ್ ಕ್ಲೈಮೆಟಿಕಲ್ ಚೇಂಜಸ್ ಇರೋದ್ರಿಂದ ಮಕ್ಕಳಲ್ಲಿ ನಾವು ಇತ್ತೀಚೆಗೆ ನೋಡಿರೋದು ನಿಮೋನಿಯಾ ಭಾಳ ತುಂಬ ಕಾಮನ್ ಆಗಿಬಿಟ್ಟಿದೆ. So any pneumonia should not be neglected. ಅಂದರೆ ಮಕ್ಕಳಲ್ಲಿ ಯಾರಾದರೂ ಈ ಥರ ಸಿಮ್ಟಮ್ಸ್ ಕಂಡ್ರೆ, ನಿಮೋನಿಯಾ ಸಿಮ್ಟಮ್ಸ್ ಏನಂದರೆ, ಫಸ್ಟು ಮಗುವಿಗೆ ಜ್ವರ ಶುರು ಆಗುತ್ತೆ, ಮತ್ತು ನೆಗಡಿ ಇರ್ಬೋದು. ನೆಗಡಿ ಅಂದರೆ ರನ್ನಿಂಗ್ ನೋಸ್ ಅಂತ ಹೇಳ್ತೀವಿ, ಮೂಗಲ್ಲಿ ಕಂಟಿನ್ಯೂಸ್ ಆಗಿ ನೆಗಡಿ ಬರೋದು, ಮತ್ತು ಕೆಮ್ಮು. ಈ ಥರ ಯಾವುದೇ ಸಿಮ್ಟಮ್ಸ್ ಇದ್ದರೂ ಕೂಡ ನಿಯರೆಸ್ಟ್ ಹಾಸ್ಪಿಟ್ಲಿಗೆ ಹೋಗಿ ಕನ್ಸಲ್ಟ್ ಮಾಡಬೇಕು. ಯಾಕೆಂದರೆ ಇದನ್ನು ನಾವು ಇನಿಷಿಯಲ್ ಡೇಸಲ್ಲಿ ನೆಗ್ಲೆಕ್ಟ್ ಮಾಡಿದ್ರೆ ನಾವು ಸಿವಿಯರ್ ಸಿಮ್ಟಮ್ಸ್ ನೋಡ್ತಾ ಇದ್ದೀವಿ. ಏನಾಗುತ್ತಂದರೆ, ಈ ಥರ ನೆಗಡಿ, ಕೆಮ್ಮು, ಜ್ವರ ನಾವು ನೆಗ್ಲೆಕ್ಟ್ ಮಾಡಿದರೆ ಸ್ಲೋಲಿ ಸ್ಲೋಲಿ ಮಗುಗೆ ಉಸಿರಾಡೋಕ್ಕೆ ತೊಂದರೆ ಆಗೋದು ಸ್ಟಾರ್ಟ್ ಆಗುತ್ತೆ, ಆಕ್ಸಿಜನ್ ರಿಕ್ವೈರ್ಮೆಂಟ್ ಬೇಕಾಗುತ್ತೆ. ಸೊ ಯಾವುದೇ ನೆಗಡಿ, ಕೆಮ್ಮು, ಜ್ವರ ಈ ಥರ ಸಿಮ್ಟಮ್ಸ್ ಬಂದರೆ ಸೊ ಇಮಿಡಿಯೇಟಾಗಿ ನಿಯರೆಸ್ಟ್ ಹಾಸ್ಪಿಟ್ಲಿಗೆ ಕನ್ಸಲ್ಟ್ ಮಾಡಿ. ಮತ್ತು ಇನ್ನೊಂದೇನೆಂದರೆ, ಹೆಚ್ಚು ಕಮ್ಮಿ ಬೆಳಗ್ಗೆ 6 ಗಂಟೆಯಿಂದ ಸ್ವಲ್ಪ 10 ಗಂಟೆವರೆಗೂ ಇರ್ಬೋದು, ಮತ್ತು ಈವ್ನಿಂಗ್ ಟೈಮ್ಸಲ್ಲಿ 6 ಓ ಕ್ಲಾಕ್, ಸೇಮ್ 6 ಓ ಕ್ಲಾಕಿಂದ 10 ಓ ಕ್ಲಾಕ್ವರೆಗೂ ಇರ್ಬೋದು. ಮಕ್ಕಳನ್ನು ಸ್ವಲ್ಪ ಕರೆಕ್ಟಾಗಿ ನಾವು ಪ್ರಿವೆಂಟ್ ಮಾಡಬೇಕು. ಏನಂದರೆ ಸ್ವಲ್ಪ ಚಿಕ್ಕ ಮಕ್ಕಳಿಗೆ ಕ್ಯಾಪ್ ಹಾಕೋದು, ಕೈ ಕಾಲಿಗೆ ಸಾಕ್ಸ್ ಹಾಕೋದು, ಮತ್ತು ಸ್ವಲ್ಪ ವಾರ್ಮ್ ಟೆಂಪ್ರೇಚರಲ್ಲಿ ಇರೋದು, ರೂಮಲ್ಲಿ ಇಡೋದು ಸ್ವಲ್ಪ. ಮತ್ತು ಯೂಶ್ವಲಿ ಸ್ವಲ್ಪ ಈವ್ನಿಂಗ್ ಟೈಮಲ್ಲಿ ಮಕ್ಕಳು ತುಂಬ ಆಟ ಆಡ್ತಾರೆ. ಸೊ ಅದನ್ನು ಯೂಶ್ವಲಿ ಸ್ವಲ್ಪ ರಿಸ್ಟ್ರಿಕ್ಟ್ ಮಾಡಬೇಕು. ಅಂದರೆ 7 ಗಂಟೆ ಒಳಗಡೆ ಮಕ್ಕಳು ಒಳಗಡೆ ಮನೇಲಿರೋದು ತುಂಬ ಒಳ್ಳೆಯದು. ಮತ್ತು ಮಾರ್ನಿಂಗ್ ಟೈಮ್ಸಲ್ಲಿ ಸ್ವಲ್ಪ ಹೊರಗಡೆ ಹೋಗೋದು ಅವಾಯ್ಡ್ ಮಾಡೋದು ಒಳ್ಳೆಯದು. ಮತ್ತು ಸ್ಕೂಲಿಗೆ ಹೋದರೂ ಕೂಡ ಸ್ವಲ್ಪ ಡಿಸ್ಟೆನ್ಸಿಂಗ್, ಅಂದರೆ ಬೇರೆ ಮಕ್ಕಳಲ್ಲಿ ಒಬ್ಬೊಬ್ಬರಿಗೆ ಜ್ವರ ಬಂದಿರುತ್ತೆ, ನೆಗಡಿ ಬಂದಿರುತ್ತೆ. ಸೊ ಈ ಥರ ಮಕ್ಕಳಿಂದ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದಾಗಿರ್ಬೋದು. ಸೊ ಅದನ್ನೆಲ್ಲ ಮೇಂಟೈನ್ ಮಾಡಿಕೊಂಡ್ರೆ ಸ್ವಲ್ಪ ನಿಮೋನಿಯಾ ಸಿಮ್ಟಮ್ಸ್ ಬರೋದು ನಮಗೆ ಅವಾಯ್ಡ್ ಮಾಡ್ಬೋದು ನಾವು.
ಆ್ಯಂಡ್ ಮಕ್ಕಳಿಗೆ ಫುಡ್ನಲ್ಲಿ ಯಾವ ರೀತಿ ಸರ್, ನೀರು ಆಗಿರೋದು?
ಎಕ್ಸಾಕ್ಟ್ಲಿ. ಸೊ ಮಕ್ಕಳಲ್ಲಿ ಏನಂತಂದರೆ, ಈಗ ಇತ್ತೀಚೆಗೆ ಎಲ್ಲ ಮಕ್ಕಳಿಗೆ ಕೋಲ್ಡ್ ವಾಟರ್ದು ತುಂಬ ಹ್ಯಾಬಿಟ್ ಆಗಿಬಿಟ್ಟಿದೆ. ಸೊ ಸಮ್ಮರ್ಸಲ್ಲಿ ಆಲ್ಮೋಸ್ಟ್ ಕೋಲ್ಡ್ ವಾಟರ್ ಕುಡಿಯೋದ್ರಿಂದ, ಸೊ ವಿಂಟರ್ಸಲ್ಲೂ ಅದೇ ಥರ ಕಂಟಿನ್ಯೂ ಮಾಡ್ತಾರೆ. ಸ್ವಲ್ಪ ಕೋಲ್ಡ್ ವಾಟರ್ ಅವಾಯ್ಡ್ ಮಾಡೋದು, ಮತ್ತು ಸ್ವಲ್ಪ ಬಿಸಿ ನೀರು ಮನೇಲಿ ಕಾಸ್ಕೊಂಡು ಕುಡಿಯೋದು, ಈ ಥರ ಎಲ್ಲ ಮಾಡಿದರೆ ಸ್ವಲ್ಪ ಪ್ರಿವೆಂಟ್ ಆಗುತ್ತೆ ಈ ಥರ ಎಲ್ಲ. ಮತ್ತು ತಣ್ಣಗಾಗಿ ಫ್ಯಾನ್ ಕೆಳಗಡೆನೇ ಮಲಗೋದು, ಸ್ವಲ್ಪ ಕೋಲ್ಡ್ ಎನ್ವಿರಾನ್ಮೆಂಟ್, ನಾನು ಹೇಳ್ದಂಗೆ ಕೋಲ್ಡ್ ಎನ್ವಿರಾನ್ಮೆಂಟ್ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಸ್ವಲ್ಪ ರೂಮ್ ವಾರ್ಮ್ ಟೆಂಪ್ರೇಚರಲ್ಲಿದ್ದು ಸ್ವಲ್ಪ ಕ್ಯಾಪು, ಮಾಸ್ಕು, ಎಸ್ಪೆಷಲಿ ಚಿಕ್ಕ ಮಕ್ಕಳಲ್ಲಿ ಲೆಸ್ ದೆನ್ 6 ಮಂತ್ಸ್ ಮಕ್ಕಳೇನು ಇರ್ತಾರಲ್ಲ, ಈ ಥರ ಮಕ್ಕಳಲ್ಲಿ ಸ್ವಲ್ಪ ನಾವು ಕೈ ಕಾಲಿಗೆ ಸಾಕ್ಸ್ ಹಾಕೊಳ್ಳೋದು, ಮತ್ತು ಕಿವಿಯನ್ನು ಕವರ್ ಮಾಡಿಕೊಂಡು ಮಾಸ್ಕ್ ಹಾಕೋದು, ಸಾರಿ, ಕ್ಯಾಪ್ ಹಾಕೊಳ್ಳೋದು, ಈ ಥರನೆಲ್ಲ ಹಾಕಿದರೆ ಸ್ವಲ್ಪ ಸಿಮ್ಟಮ್ಸ್ ಪ್ರಿವೆಂಟ್ ಆಗ್ತವೆ.
ಆ್ಯಂಡ್ ಸರ್, ಮಕ್ಕಳಿಗೆ ನಿಮೋನಿಯಾ ಅಂತ ಯಾವ ರೀತಿ ಒಂದು ಎಲ್ಲಿಗೆ ಹೋಗಿ ಎಂಡ್ ಆಗ್ತಿದೆ ಸರ್ ಅಂದರೆ?
ಸೊ ಈ ಥರ ಇತ್ತೀಚೆಗೆ ಈ 2 ತಿಂಗಳಲ್ಲಿ ನಾವು ಪ್ರೀವಿಯಸ್ಗಿಂತ ಏನಿದೆ ನಿಮೋನಿಯಾ ಕೇಸಸ್ ಜಾಸ್ತಿ ನೋಡ್ತಾ ಇದ್ದೀವಿ. ಸೊ ಸ್ವಲ್ಪ ಸಡನ್ನಾಗಿ ಸಿಮ್ಟಮ್ಸ್ ಬರ್ತವೆ, ಅಂದರೆ ಹರಿಡ್ ಬ್ರೀದಿಂಗ್ ಅಂತ ಹೇಳ್ತೀವಿ. ಸ್ವಲ್ಪ ನಾರ್ಮಲ್ ಉಸಿರಾಡೋದಕ್ಕಿಂತ ಜಾಸ್ತಿ ಉಸಿರಾಡ್ತಾರೆ ಮಕ್ಕಳು. ಸೊ ಈ ಥರ ಏನಾದರೂ ಸಿಮ್ಟಮ್ಸ್ ಬಂದರೆ ಸ್ವಲ್ಪ ಇಮಿಡಿಯೇಟ್ಲಿ ಹಾಸ್ಪಿಟ್ಲಿಗೆ ಕನ್ಸಲ್ಟ್ ಮಾಡಿದ್ರೆ ನಾವು ಇನ್ನೂ ಸೀರಿಯಸ್ನೆಸ್ಸನ್ನು ಪ್ರಿವೆಂಟ್ ಮಾಡ್ಬೋದು. ಸ್ವಲ್ಪ ಇದು ನಾರ್ಮಲ್ ಇರ್ಬೋದು ಅಂತ ಸ್ವಲ್ಪ ತಂದೆ ತಾಯಿ ಒಂದು 2 ದಿವಸ 3 ದಿವಸ ವೇಟ್ ಮಾಡ್ಕೊಂಡು ಆಮೇಲೆ ಮೂರನೇ ದಿನ ನಾಲ್ಕನೇ ದಿನಕ್ಕೆ ಹಾಸ್ಪಿಟ್ಲಿಗೆ ಬರ್ತಾರೆ. ಸೊ ಆ ಥರ ಇದ್ದಲ್ಲಿ ವೆಂಟಿಲೇಟ್ರಲ್ಲಿ ಹೋಗೋದು, ಮಕ್ಕಳು ವೆಂಟಿಲೇಟ್ರಲ್ಲಿ ಹೋಗೋದು, ಮತ್ತು HFNC ಅಂತ ಒಂದು ಮಷಿನ್ ಇರುತ್ತೆ, ಆ ಥರ ಅಲ್ಲಿ ಹೋಗೋದು, ನಾರ್ಮಲ್ ಆಕ್ಸಿಜನ್ ಸಪೋರ್ಟ್ಗಿಂತನೂ ಜಾಸ್ತಿ ಸಪೋರ್ಟ್ ಬೇಕಾಗ್ತದೆ ಈ ಥರ ಮಕ್ಕಳಲ್ಲಿ. ಸೊ ಆದಷ್ಟು ಬೇಗ ನೀವು ಸ್ವಲ್ಪ ಈ ಥರ ಸಿಂಪ್ಟಮ್ಸ್ ಕಂಡ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದರೆ ನಾವು ಪ್ರೋಗ್ರೆಷನನ್ನು ಪ್ರಿವೆಂಟ್ ಮಾಡ್ಬೋದು, ಜಾಸ್ತಿ ಪ್ರೋಗ್ರೆಸ್ ಆಗೋದನ್ನು ಪ್ರಿವೆಂಟ್ ಮಾಡ್ಬೋದು ಮಕ್ಕಳಲ್ಲಿ. ಸೊ ಎಸ್ಪೆಷಲಿ ಚಿಕ್ಕ ಮಕ್ಕಳಲ್ಲಿ, ಚಿಕ್ಕ ಮಕ್ಕಳಂದರೆ ಲೆಸ್ ದೆನ್ 6 ಮಂತ್ಸ್ ಹುಡುಗರಲ್ಲಿ ಈ ಥರ ಮಕ್ಕಳು ಬರೀ ಹಾಲು ಮೇಲೆ ಡಿಪೆಂಡ್, ತಾಯಿ ಹಾಲು ಮೇಲೆ ಡಿಪೆಂಡೆಂಟ್ ಆಗಿರ್ತಾರೆ. ಸೊ ಫಸ್ಟ್ ಸಿಂಪ್ಟಮ್ ನೀವು ಏನು ನೋಡ್ಬೋದು ಅಂತಂದರೆ ಈ ಥರ ಮಕ್ಕಳಲ್ಲಿ ರನ್ನಿ ನೋಸು, ಮತ್ತು ಇನ್ನೊಂದು ಏನಂದರೆ ನಾರ್ಮಲ್ ಹಾಲು ಕುಡಿಯೋದನ್ನು ನಿಲ್ಲಿಸ್ತಾರೆ. ಅಂದರೆ ಮಕ್ಕಳು 3-3 ತಾಸು, 4-4 ತಾಸಲ್ಲಿ, 2-2 ತಾಸಲ್ಲಿ ಹಾಲು ಕುಡಿಯೋದು 4-4 ತಾಸಲ್ಲಿ ಹಾಲು ಕುಡಿತಾರೆ, 6-6 ತಾಸಲ್ಲಿ ಹಾಲು ಕುಡಿತಾರೆ, ಒಂದೊಂದು ಸತಿ ಇಡೀ ದಿನವೂ ಕುಡಿಯೋದಿಲ್ಲ. ಎದಕ್ಕಂದರೆ ಒಳಗಡೆ ಕೆಮ್ಮು ತುಂಬ ಇರುತ್ತೆ. ಸೊ ಈ ಥರ ಮಕ್ಕಳನ್ನು, ಈ ಥರ ಯಾವಾಗಾದರೂ ನಿಮ್ಮ ಚಿಕ್ಕ ಮಕ್ಕಳು, 6 ತಿಂಗಳ ಒಳಗಡೆ ಇರೋ ಮಕ್ಕಳು, ಇವರು ವೆರಿ ಕ್ರಿಟಿಕಲ್. ಸೊ ಈ ಥರ ಮಕ್ಕಳಲ್ಲಿ ನಮಗೆ ಸಡನ್ನಾಗಿ ಸಿಂಪ್ಟಮ್ಸ್ ಕಾಣೋದಿಲ್ಲ. So immediately first symptom when you see ಅಂದರೆ ರೆಫ್ಯೂಸಲ್ ಟು ಫೀಡ್ಸ್, ಅಂದರೆ ಹಾಲು ಕುಡಿಯೋದು ಕಮ್ಮಿ ಮಾಡ್ತಾರೆ. ಈ ಥರನೂ ಏನಾದರೂ ಅನ್ನಿಸ್ತಂದರೆ ನೀವು ಇಮಿಡಿಯೇಟ್ಲಿ ಕನ್ಸಲ್ಟ್ ಮಾಡಬೇಕು. ಇದನ್ನು ನೆಗ್ಲೆಕ್ಟ್ ಮಾಡಬಾರ್ದು.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.